ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಸೊಪ್ಪು ಮತ್ತು ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ಸೊಪ್ಪು ತೊಳೆದು ಸಾರಿ ಕಾಳು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕಾಳನ್ನ ಹಾಕಿ ಬೇಯಿಸ್ತಾ ಇದ್ದೀನಿ ನೋಡಿ. ಕಾಳು ಆಲ್ರೆಡಿ ಬೆಂದಿದೆ. ಅದಕ್ಕಿವಾಗ ತೊಗರಿ ಕಾಳು ಮತ್ತು ಅಲಸಂದೆ ಕಾಳು ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಕಾಳು ಬೆಂದಿದೆ ಈಗ. ಅದಕ್ಕೆ ಸೊಪ್ಪು ತೊಳೆದಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ದಂಟಿನ ಸೊಪ್ಪು ಮತ್ತು ಕೀರೆ ಸೊಪ್ಪು ಅಂತೀವಿ ನಮ್ಮ ಕಡೆ. ಎರಡು ಸೊಪ್ಪನ್ನು ಮಿಕ್ಸ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನೀಗ ಹಾಕ್ತಾಯಿದ್ದೀನಿ ನೋಡಿ ಕಾಳು ಜೊತೆ. ಕಾಳು ಬೆಂದಿದೆಯಲ್ಲ, ಅದು ಕಾಳನ್ನ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳಲ್ಲ, ತಪ್ಪಲೆ ಹಸಿ ಕಾಳಲ್ವ, ಹಾಗಾಗಿ ತಪ್ಪಲೆ ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ಹಾಕಿದ್ದಾದಮೇಲೆ ಅದಕ್ಕೆ ಹೆಚ್ಚು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಸೊಪ್ಪು ಕಾಳು ಬೇಯೋವಷ್ಟು ಅಷ್ಟೇ ಉಪ್ಪು ಹಾಕೋಣ. ಆಮೇಲೆ ಸಾಂಬಾರಿಗೆ ಬೇರೆ ಹಾಕ್ಕೊತೀವಲ್ವ, ಎಷ್ಟು ಬೇಕಷ್ಟು ರುಚಿ ನೋಡಿ ಹಾಕ್ಕೋಬೋದು. ಎಷ್ಟು ಬೇಕಷ್ಟು ಹಾಕ್ತಾಯಿದ್ದೀನಿ ಸೊಪ್ಪು ಕಾಳಿಗೆ. ನಾನು ಕಾಳು ಬೇಕಾ ಸೊಪ್ಪು ಹಾಕಿರಲಿಲ್ಲ ಸಾಲ್ಟು, ಹಂಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಎರಡು ಚೆನ್ನಾಗಿ ಬೆಂದಿದೆ ಈಗ, ಅದನ್ನು ಬಸ್ಕೊಳ್ಳೋಣ. ನೀರೆಲ್ಲ ಚೆನ್ನಾಗಿ ಬಸ್ಕೊಂಡಾದಮೇಲೆ ನೀರು ಬೇರೆ ಮತ್ತು ಕಾಳು ಬೇರೆ ಸಪ್ರೇಟ್ ಮಾಡ್ತೀನಿ. ಕಾಳು ಒಗ್ಗರಣೆ ಮಾಡ್ಕೊಬೇಕಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಬಸ್ಸಾರಿಗೆ ಅಂತ. ಬಸ್ಸಾರು ಅಂದರೆ ಅದೇ ಥರನೇ ಅಲ್ವಾ ಮಾಡೋದು ಎಲ್ಲರೂ. ಕಾಳು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ನೀರಿಟ್ಟು ಸಪ್ರೇಟ್ ಮಾಡಿದ್ದೀನಿ, ಬೇಯ್ದಿರೋ ಬೆಂದಿರೋದು ನೀರು ನೋಡಿ. ನೀರು ಬೇರೆ ಇದೆ, ಕಾಳು ಬೇರೆ ಮಾಡ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬಸ್ಸಾರಿಗೆ. ಈ ಕಡೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ ರುಬ್ಬೋದಕ್ಕೆ, ಖಾರ ರುಬ್ಬೋದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡೋಣ. ನೋಡಿ, ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ದಾದಮೇಲೆ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿನೂ ತೊಳೆದು ಹಾಕ್ತಾಯಿದ್ದೀನಿ. ಒಣಮೆಣ್ಸಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎರಡೂ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ನಿಮಗೆ ಯಾವ್ದಾದ್ರು ಬೇಕಾದ್ರೆ ಒಂದು ಹಾಕ್ಕೋಬೋದು, ಇಲ್ಲಾಂದರೆ ಎರಡು ಬೇಕು ಅಂದರೆ ನಿಮ್ಮ ಇಷ್ಟ, ಎರಡು ಹಾಕ್ಕೋಬೋದು. ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ಅದು ಫ್ರೈ ಆಗಿದ್ದಾದಮೇಲೆ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ, ಖಾರ ರುಬ್ಕೋಬೇಕಲ್ಲ. ಈ ಕಡೆ ಖಾರಕ್ಕೆ ಟಮೊ ಹಸಿ ಸಾರಿ ಕಾಯಿ ತುರಿ ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕ ಪೀಸಾಗಿ. ಮತ್ತು ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಟೊಮೊಟೊ. ನಾನು ಹುಣ್ಸೆಹಣ್ಣು ಸ್ವಲ್ಪ ಕಮ್ಮಿ ಹಾಕೋದ್ರಿಂದ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನಿಮಗೆ ಟೊಮೊಟೊ ಬೇಡ ಅಂದರೆ ನೀವು ಹುಣ್ಸೆಹಣ್ಣೇ ಹಾಕ್ಕೋಬೋದು, ಇಲ್ಲಾಂದರೆ ಟೊಮೊಟೊನೇ ಹಾಕ್ಕೋಬೋದು. ಮತ್ತು ಆ ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಫ್ರೈ ಮಾಡಿಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ, ಜೀರಿಗೆ ಎಲ್ಲ. ಮತ್ತು ಮನೆಯಲ್ಲೇ ಮಾಡಿರೋ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು. ಅದು ಸ್ವಲ್ಪ ಸರಿ ಕಂಡಿಲ್ಲ ಫ್ರೆಂಡ್ಸ್, ಸಾರಿ. ಮತ್ತು ಈ ಕ ಸೊಪ್ಪನ್ನು ಮತ್ತು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಅದು ಸರಿಗೆ ವಿಡಿಯೋ ಆಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ಸೊಪ್ಪು ಬೇಳೆನೂ ಸ್ವಲ್ಪ ಹಾಕಬೇಕು ರುಬ್ಬೋದಕ್ಕೆ. ಸೊಪ್ಪು ಬೇಳೆ ಬೇಯಿಸ್ಕೊಂಡ್ರೆ ರುಬ್ಬೋಕೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಹುಣ್ಸೆಹಣ್ಣು ತೊಳೆದು ಹಾಕ್ಕೊಳ್ಳೋಣ. ನೋಡಿ, ಹುಣ್ಸೆಹಣ್ಣು ಸ್ವಲ್ಪನೇ ಹಾಕ್ತೀನಿ, ಹಾಗಾಗಿ ಟೊಮೊಟೊ ಜಾಸ್ತಿ ಹಾಕ್ತೀನಿ ನಾನು. ಹುಣ್ಸೆಹಣ್ಣು ಆದಮೇಲೆ ರುಬ್ಕೊಂಬರೋಣ ಅದನ್ನು. ರುಬ್ಬಿದ್ದು ರೆಡಿ ಆಯಿತು. ಈಗ ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೆ ಮತ್ತು ಕಾಳಿಗೆ ಎರಡಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಕಾಳು ಒಗ್ಗರಣೆಗೆ ಮತ್ತು ಸಾಂಬಾರು ಒಗ್ಗರಣೆಗೆ. ಸಾಂಬಾರು ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ.
ಸಾಸಿವೆ ಜೀರಿಗೆ ಹಾಕಿದ್ದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಸಾಂಬಾರು ಒಗ್ಗರಣೆಗೆ ಫ್ರೆಂಡ್ಸ್. ಇದು ಅದು ಈರುಳ್ಳಿ ಎಲ್ಲ ಕಾಳು ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈರುಳ್ಳಿಗೆ ಸಾಂಬಾರಿಗೇನು ಒಗ್ಗರಣೆ ಹಾಕಲ್ಲ, ಈರುಳ್ಳಿ ಹಾಕಲ್ಲ, ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪೆಲ್ಲ ಹಾಕ್ತೀನಿ. ಸಾಂಬಾರು ಈಗ ರೆಡಿಯಾಗಿದೆ, ಒಗ್ಗರಣೆ ರೆಡಿ ಒಗ್ಗರಣೆ ರೆಡಿಯಾಗಿದೆ. ಅದಕ್ಕೆ ರುಬ್ಕೊಂಡಿದ್ವಲ್ಲ ಅದು ಮಿಕ್ಸ್ ಮಾಡಿಟ್ಕೊಳ್ಳೋಣ. ಕಾಳಿಗೆ ಕಾಳು ಸೊಪ್ಪು ಮತ್ತು ಸೊಪ್ಪು ಬೇಯಿಸ್ಕೊಂಡು ಬಸ್ಕೊಂಡಿದ್ವಲ್ಲ ಆ ನೀರಿಗೆ ಮಿಕ್ಸ್ ಮಾಡ್ಕೊಂಡೋಣ. ಖಾರ ರುಬ್ಕೊಂಡಿರೋದನ್ನ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆಗೆ ಮಿಕ್ಸ್ ಮಾಡೋಣ. ಅದನ್ನು ನೀರು ಎಷ್ಟು ಬೇಕಷ್ಟು ತೊಳೆದು ಹಾಕ್ಕೋಬೋದು. ನಿಮಗೆ ಗಟ್ಟಿಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಜಾಸ್ತಿ ನೀರು ಬೇಕು ನಿಮ್ಗೆ ಎಷ್ಟು ಬೇಕಷ್ಟು ಸೇರಿಸ್ಕೋಬೋದು. ನಾನು ಸ್ವಲ್ಪ ಎಲ್ಲ ಮಿಕ್ಸಿ ಜಾರೆಲ್ಲ ತೊಳೆದು ಸೇರಿಸ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಉರ್ ಇದನ್ನು ಕಾಳು ಬೇಯ್ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕಿದ್ವಲ್ಲ, ಸ್ವಲ್ಪ ಬೇಯ್ಬೇಕಾದ್ರೆ ಈಗ ಎಷ್ಟು ಬೇಕಷ್ಟು ರುಚಿಗೆ ನೋಡಿ ಮತ್ತೆ ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು. ಅದಾದಮೇಲೆ ನೋಡಿ ಆ ಕಡೆ ಮಧ್ಯದಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಆ ಕಡೆ ತೆಗೆದಿಡ್ತಾ ಇದ್ದೀನಿ ಸಾಂಬಾರು ಆ ಕಡೆ ಬೇ ಮಳ್ಳುಲಿ ಅಂತ. ಈ ಕಡೆ ಕಾಳು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಳು ಒಗ್ಗರಣೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಾಳು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಕಟ್ ಮಾಡಿ ಇಟ್ ಇಟ್ಕೊಂಡಿರ್ತೀನಲ್ವ ಆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ನಾನು ಈರುಳ್ಳಿ ಜೊತೆನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಬರೀ ಎಣ್ಣೆಗೆ ಹಾಕಿದ್ರೆ ಸಿಡಿದ್ಬಿಡುತ್ತೆ ಅಂತ. ಅದು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಹಾಕೋದು ಜಾಸ್ತಿ ಯೂಸ್ ಮಾಡ್ತೀನಿ ಒಣಮೆಣ್ಸಿನ್ಕಾಯಿ. ಹಾಗಾಗಿ ನಿಮಗೆ ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ನಾನು ಅದನ್ನು ಒಂದೊಂದು ಸರಿ ಮಾಡ್ತೀನಿ ಫ್ರೆಂಡ್ಸ್, ಬಟ್ ಬಟ್ ಒಣಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ತೀನಲ್ವ, ಹಾಗಾಗಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದಾದಮೇಲೆ ಸೊಪ್ಪು ರೆಡಿ ಮಾಡಿ ಇಟ್ಕೊಂಡಿದ್ದು ಮಾಡೋಣ, ರೆಡಿ ಮಾಡಿ ಇಟ್ಕೊಳ್ಳೋಣ. ಸೊಪ್ಪಲ್ಲಿ ಸ್ವಲ್ಪ ನೀರು ಇರುತ್ತಲ್ಲ ಅದನ್ನೆಲ್ಲ ಕೈಯಲ್ಲಿ ಬೈ ಪ್ರೆಸ್ ಮಾಡಿದ್ರೆ ಅದೆಲ್ಲ ಇದಾಗುತ್ತೆ. ಅದಾದಮೇಲೆ ಕಾಳು ಮತ್ತು ಸೊಪ್ಪು ಎರಡೂ ಒಗ್ಗರಣೆ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಕಾಳು ರೆಡಿ ಆಗುತ್ತೆ. ಈ ಕಡೆ ಮುದ್ದೆ ಮಾಡಿದ್ದೆ, ಈ ಕಡೆ ಇಟ್ಟಿದ್ದೀನಿ ನೋಡಿ. ಸಾಂಬಾರು ಹಾಕಿ ಸಾಂಬಾರು ಮುದ್ದೆ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ ಊಟಕ್ಕೋಸ್ಕರ. ಸ್ವಲ್ಪ ಕಾಳು ಹಾಕೋಣ ಅದಕ್ಕೇ. ಬೇರೆ ಪ್ಲೇಟಿಗೇನು ಹಾಕಿಲ್ಲ ಫ್ರೆಂಡ್ಸ್, ನಾನು ಅದೇ ತಟ್ಟೆಗೆ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕಾಳು ಹಾಕ್ತಾಯಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಬಸ್ಸಾರು ಕಾಳು ಮುದ್ದೆ. ಎಲ್ಲರೂ ಬನ್ನಿ ಊಟ ಮಾಡೋಣ. ಹೇಗಿದೆ ಫ್ರೆಂಡ್ಸ್ ಕಾಮೆಂಟ್ ಮಾಡಿ. Thank you for watching friends.